ಎಲ್ರಿಗೂ ನಮಸ್ತೆ. ನೀವು ನೋಡ್ತಾ ಇರೋದು Oneindia Kannada, ನಾನ್ ಪ್ರತಿಮಾ. ಡಿಯರ್ ಫ್ರೆಂಡ್ಸ್, ನಿಮಗೆ ಗೊತ್ತೇ ಇದೆ, ಭಾರತೀಯ ಮೂಲದ Sunitha Williams ಹಾಗೇನೆ ಬುಚ್ ವಿಲ್ಮೋರ್ ಅವರು 9 ತಿಂಗಳುಗಳ ಕಾಲ ಬಾಹ್ಯಾಕಾಶದಲ್ಲಿದ್ದು ಬಂದ್ರು. ಬೇಗ ಬರಬೇಕು ಅಂತಾನೆ ಹೋಗಿದ್ದು, ಒಂದಷ್ಟು ಅಧ್ಯಯನ ಪ್ರಯೋಗಗಳನ್ನ ಮಾಡೋಣ ಅಂತ. ಬಟ್ ಒಂದಷ್ಟು ತಾಂತ್ರಿಕ ದೋಷಗಳಾಗಿದ್ದರಿಂದ ಬೇಗ ವಾಪಸ್ ಬರೋದಕ್ಕಾಗ್ಲಿಲ್ಲ. ಬಟ್ ಫೈನಲಿ ಸುರಕ್ಷಿತವಾಗಿ ಭೂಮಿಗೆ ಮರಳಿದ್ರು. ಈಗ ಭಾರತೀಯರೊಬ್ರು ಬಾಹ್ಯಾಕಾಶ ಯಾನಕ್ಕೆ ಯಶಸ್ವಿಯಾಗಿ ಹೋಗಿದ್ದಾರೆ ಒಂದಷ್ಟು ಅಧ್ಯಯನ ಮಾಡೋದಕ್ಕೆ. ಒಬ್ಬರೇ ಅಲ್ಲ, ಅವ್ರ ಜೊತೆ 3 ಜನ ಕೂಡ ಹೋಗಿದ್ದಾರೆ. Shubhanshu Shukla ಅವರು ಈ ಸಾಧನೆಯನ್ನ ಮಾಡಿದ್ದಾರೆ. ಜೂನ್ 25 ಮಧ್ಯಾಹ್ನ 12:01 ಸರಿಯಾಗಿ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ಯಾನಕ್ಕೆ ಯಶಸ್ವಿಯಾಗಿ ಎಂಟ್ರಿ ಕೊಟ್ಟಿದ್ದಾರೆ. ಸೇಫ್ ಆಗಿ ಲ್ಯಾಂಡ್ ಕೂಡ ಆಗಿದ್ದಾರೆ. ಭಾರತ, ಹಂಗೇರಿ, ಪೋಲೆಂಡ್ ಹಾಗೆ ಅಮೆರಿಕಾದಿಂದ 4 ಮಂದಿ ಗಗನಯಾತ್ರಿಗಳು ಹೋಗಿರೋದು. ಏನಕ್ಕಾಗಿ ಹೋಗಿರೋದು, ಯಾವೆಲ್ಲ ಅಧ್ಯಯನಗಳನ್ನ ಮಾಡ್ತಾರೆ, ಏನೇನು ಸಂಶೋಧನೆಗಳು, ಏನೇನು ಪ್ರಯೋಗಗಳನ್ನ ಮಾಡ್ತಾರೆ ಅನ್ನೋದನ್ನ ತಿಳ್ಕೊಳ್ತಾ, ಬಾಹ್ಯಾಕಾಶದಲ್ಲಿ ಭಾರತದ ಸಾಧನೆ ಮತ್ತಷ್ಟು ಎತ್ತರಕ್ಕೆ ಹೋಗೋದಕ್ಕೆ ಕಾರಣ ಆಗಿರೋ Shubhanshu Shukla ಯಾರು, ಇವರ ಬ್ಯಾಕ್ಗ್ರೌಂಡ್ ಏನು, ಇವರ ಪರಿಶ್ರಮ ಎಂಥದ್ದು, ಇದೆಲ್ಲವನ್ನ ತಿಳಿಸ್ಕೊಡ್ತೀನಿ. ಕೊನೆ ತನಕ ವಿಡಿಯೋ ನೋಡಿ.
4, 3, 2, 1, ignition, and liftoff. Go, go, SpaceX.
ಭಾರತೀಯ ಗಗನಯಾತ್ರಿ Shubhanshu Shukla ಬುಧವಾರ ಆಕ್ಸಿಯಂ ಸ್ಪೇಸ್ನ ವಾಣಿಜ್ಯ ಕಾರ್ಯಾಚರಣೆಯ ಭಾಗವಾಗಿ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಮೂವರ ಜೊತೆ ಬಾಹ್ಯಾಕಾಶ ಯಾತ್ರೆ ಕೈಗೊಳ್ಳುವ ಮೂಲಕ ಇತಿಹಾಸವನ್ನ ಬರೆದಿದ್ದಾರೆ. ಅಮೆರಿಕಾದಿಂದ ಒಬ್ರು, ಹಂಗೇರಿಯಿಂದ, ಪೋಲೆಂಡ್ನಿಂದ ಒಬ್ರು, ಹಾಗೆ ಭಾರತದಿಂದ ಒಬ್ರು, ಒಟ್ಟು 4 ಮಂದಿ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ಯಾನಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಈ ಯಶಸ್ವಿ ಉಡಾವಣೆಯನ್ನ ಪ್ರಧಾನಿ ನರೇಂದ್ರ ಮೋದಿ ಅವರು ಸ್ವಾಗತ ಮಾಡಿದ್ದಾರೆ. ಗ್ರೂಪ್ ಕ್ಯಾಪ್ಟನ್ Shubhanshu Shukla ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ತೆರಳ್ತಾ ಇರೋ ಮೊದಲ ಭಾರತೀಯರಾಗ್ತಾ ಇರೋದು ಭಾರತ ದೇಶಕ್ಕೆ ಹೆಮ್ಮೆಯ ಕ್ಷಣ ಅಂತ ಬಣ್ಣಿಸಿದ್ದಾರೆ. ಭಾರತೀಯ ಗಗನಯಾತ್ರಿ ಗ್ರೂಪ್ ಕ್ಯಾಪ್ಟನ್ Shubhanshu Shukla ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಹೋಗೋ ಮೊದಲ ಭಾರತೀಯರಾಗೋ ಹಾದಿಯಲ್ಲಿದ್ದಾರೆ. 1.4 ಬಿಲಿಯನ್ ಭಾರತೀಯರ ಆಶಯಗಳು, ಭರವಸೆಗಳು ಮತ್ತು ಆಕಾಂಕ್ಷೆಗಳನ್ನ ತಮ್ಮೊಂದಿಗೆ ಹೊತ್ಕೊಂಡು ಹೋಗಿದ್ದಾರೆ ಅಂತ ಎಕ್ಸ್ನಲ್ಲಿ ಪೋಸ್ಟ್ ಹಾಕಿ ಶುಭಾಶಯಗಳನ್ನ ತಿಳಿಸಿದ್ದಾರೆ. ಈ Axiom 4 ಮಿಷನ್ ಫ್ಲೋರಿಡಾದ ಕೆನಡಿ ಬಾಹ್ಯಾಕಾಶ ಕೇಂದ್ರದಿಂದ ಭಾರತೀಯ ಕಾಲಮಾನ ಮಧ್ಯಾಹ್ನ 12:01ಕ್ಕೆ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ಕೇಂದ್ರದ ಕಡೆಗೆ ಹಾರಿದೆ. ಲಕ್ನೋ ಮೂಲದ Shubhanshu Shukla ಅವರ ಸಿಟಿ ಮಾಂಟೆಸರಿ ಶಾಲೆ ಸೇರಿದ ಹಾಗೆ ಪ್ರಪಂಚದಾದ್ಯಂತ ಆಯೋಜಿಸಲಾದ ಉಡಾವಣೆ ವೀಕ್ಷಣೆ ಕಾರ್ಯಕ್ರಮದಲ್ಲಿ ಹರ್ಷೋದ್ಗಾರಗಳ ನಡುವೆ ಅವರ ಪೋಷಕರು ಐತಿಹಾಸಿಕ ಉಡಾವಣೆಯನ್ನ ನೋಡಿ ಕಣ್ತುಂಬಿಕೊಂಡ್ರು.
Axiom 4 ಯೋಜನೆಯ ನೌಕೆಯಲ್ಲಿ ಹೆಮ್ಮೆಯಿಂದ ಕೂತಿದ್ದ ಗ್ರೂಪ್ ಕ್ಯಾಪ್ಟನ್ Shubhanshu Shukla ಅವರನ್ನ ಹೊತ್ತ ಆಕ್ಸಿಯಂ 4 ನೌಕೆ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಚಿಮ್ತಾ ಇದ್ದ ಹಾಗೆ ಮಗನ ಸಾಧನೆಯನ್ನ ಕುತೂಹಲದಿಂದ ನೋಡ್ತಾ ಇದ್ದ ತಂದೆ ಒಂದ್ ಕಡೆ ಆದ್ರೆ, ಉಕ್ಕಿ ಬರ್ತಾ ಇದ್ದ ಕಣ್ಣೀರನ್ನ ಹಿಡಿದಿಟ್ಕೊಳ್ಳೋದಕ್ಕೆ ತಾಯಿ ಪ್ರಯತ್ನಿಸ್ತಾ ಇದ್ರು. ಆಕ್ಸಿಯಂ 4 ನೌಕೆಯನ್ನ SpaceX Crew Dragon spacecraft Falcon 9 rocket ಫ್ಲೋರಿಡಾದಲ್ಲಿರೋ NASA ದ ಕೆನಡಿ ಬಾಹ್ಯಾಕಾಶ ಕೇಂದ್ರದ ಕಾಂಪ್ಲೆಕ್ಸ್ 39A ಉಡ್ಡಯನ ಕೇಂದ್ರದಿಂದ ಬುಧವಾರ ನಭಕ್ಕೆ ಹಾರಿಸಲಾಯಿತು. ಈ ದೃಶ್ಯವನ್ನ ಬೃಹತ್ ಪರದೆಯಲ್ಲಿ ನೋಡ್ತಾ ಇದ್ದ ಶುಭಾಂಶು ಅವರ ತಂದೆ ಶಂಭು ದಯಾಳ್ ಶುಕ್ಲಾ ಹೆಮ್ಮೆಯಿಂದ ನಗೆ ಚೆಲ್ಲಿ ಬೆರಗುಗಣ್ಣಿನಿಂದ ನೋಡ್ತಾ ಇದ್ರು. ಆದರೆ ಅವರ ಪಕ್ಕದಲ್ಲೇ ಕೂತಿದ್ದ ತಾಯಿ ಆಶಾ ಶುಕ್ಲಾ ಕಣ್ಣುಗಳು ಮಾತ್ರ ಮಮತೆಯಿಂದ ಕಣ್ಣೀರು ಸುರಿಸ್ತಾ ಇತ್ತು. ಮಗನ ಸಾಧನೆಯ ಬಗ್ಗೆ ಅವರ ಕಣ್ಣೀರು ಹೇಳ್ತಾ ಇತ್ತು. ಹೆಮ್ಮೆಯ ಕ್ಷಣ ಅಂತಾನೂ ಸೂಚಿಸ್ತಾ ಇತ್ತು.
1, ignition, and liftoff.
ಉತ್ತರ ಪ್ರದೇಶದ ಲಕ್ನೋದಲ್ಲಿ ಹುಟ್ಟಿದಂತಹ Shubhanshu Shukla ಮಾಜಿ NASA ಗಗನಯಾತ್ರಿ ಮಿಷನ್ ಕಮಾಂಡರ್ ಪೆಗ್ಗಿ ವಿಟ್ಸನ್, ಪೋಲೆಂಡ್ನ ಸ್ಟಾವೋಸ್ ಉಜ್ನಾನ್ಸಿ ವೆನ್ಸಿಎಫ್ಸ್ಕಿ ಮತ್ತು ಹಂಗೇರಿಯ ಟಿಬೋರ್ ಕಾಪು ಅವರು ಮೂರು ರಾಷ್ಟ್ರಗಳಿಗೆ ಬಾಹ್ಯಾಕಾಶಕ್ಕೆ ಮರಳುವಿಕೆಯನ್ನು ಸೂಚಿಸೋ ಆಕ್ಸಿಯಂ 4 ಮಿಷನ್ನ ಭಾಗ ಆಗಿದ್ದಾರೆ. 41 ವರ್ಷಗಳ ನಂತರ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಪ್ರಯಾಣಿಸಿದ ಮೊದಲ ಗಗನಯಾತ್ರಿ Shubhanshu Shukla ಆಗಿದ್ದಾರೆ. ಇದ್ರ ಬಗ್ಗೆ ಮಾಧ್ಯಮದವರ ಜೊತೆ ಮಾತನಾಡಿದ ಅವರ ತಾಯಿ, ಬಾಹ್ಯಾಕಾಶ ನಿಲ್ದಾಣಕ್ಕೆ ಹೋಗ್ತಾ ಇರೋ ಎರಡನೇ ಭಾರತೀಯನಾದ ಮಗನ ಸಾಧನೆ ಹೆಮ್ಮೆ ತಂದಿದೆ, ಶುಭಾಂಶುಗೆ ಶುಭವಾಗ್ಲಿ ಅಂತ ಪ್ರಾರ್ಥಿಸ್ತೀನಿ ಅಂತ ಹೇಳ್ಕೊಂಡ್ರು. ಈ ಯೋಜನೆಯನ್ನ ಕಂಪ್ಲೀಟ್ ಮಾಡು, ನಂತರ ನಾವೆಲ್ಲರೂ ಭೇಟಿಯಾಗೋಣ ಅಂತ ವಿಡಿಯೋ ಕರೆಯಲ್ಲೇ ಹೇಳಿ ಶುಭ ಹಾರೈಸಿದೆ ಅಂತಾನು ಆಶಾ ಶುಕ್ಲಾ ಅವ್ರು ಹೇಳ್ಕೊಂಡ್ರು.
खुशी का तो कोई ठिकाना नहीं है। जब बच्चा ऊंचाइयों पे जाता है तो माँ बाप को ही सबसे ज़्यादा खुशी होती है। इससे ज़्यादा कोई गर्व का पल हमारे लिए हो नहीं सकता है। बस ये है कि अब थोड़ा सा कहीं पर नर्वसनेस भी आती है कि उस मिशन को लेकर के जब कुछ सुनते हैं कहीं तो, लेकिन फिर भी फिर दिमाग को हटा के अलग फिर कहते हैं कि हाँ सब बढ़िया है, जो है वो अच्छा हो रहा है। अब वो कल गए हैं America के लिए, यहाँ से निकल गए हैं कल। अब उनकी वहाँ 5-6 महीने ट्रेनिंग होगी। बहुत सारी दुआएं, बहुत सारी शुभकामनाओं के साथ उनको भेजा है मैंने यहाँ से <laughs> कि तुम यही लेके जाओ और कुछ देने को है नहीं जो मैं तुमको दूँ। तो खुशी खुशी गए हैं। पूरा परिवार हमारा जो है खुशी के मारे सबके आंसू बह रहे थे पूरे ऑडिटोरियम में, मतलब तालियों की गड़गड़ाहट और सबके आंसू इन बच्चों को देख के। चारों बच्चे बहुत ही बहुत अच्छे हैं सब।
ಈ Shubhanshu Shukla ಅವರು ಲಕ್ನೋನ ಒಂದು ಸಾಮಾನ್ಯ ಕುಟುಂಬದಲ್ಲಿ ಹುಟ್ಟಿದ್ದು. ಲಕ್ನೋನ ಸಿಟಿ ಮಾಂಟೆಸರಿ ಶಾಲೆಯಲ್ಲಿ ಶಿಕ್ಷಣವನ್ನ ಪಡೆದುಕೊಳ್ತಾರೆ. ಕಾರ್ಗಿಲ್ ಯುದ್ಧದ ನಂತರ ಕುಟುಂಬಕ್ಕೆ ತಿಳಿಸದೆ NDA ಪರೀಕ್ಷೆಯನ್ನು ಕೂಡ ಅಟೆಂಡ್ ಮಾಡ್ತಾರೆ. 2005ರಲ್ಲಿ ಕಂಪ್ಯೂಟರ್ ಸೈನ್ಸ್ನಲ್ಲಿ BSc ಪದವಿಯನ್ನ ಪಡೆದುಕೊಳ್ತಾರೆ. ಬೆಂಗಳೂರಿನ IIScಯಿಂದ Shubhanshu Shukla MTech ಪದವಿಯನ್ನ ಕೂಡ ಪಡೆದುಕೊಳ್ತಾರೆ. ಏರೋಸ್ಪೇಸ್ ಇಂಜಿನಿಯರಿಂಗ್ನಲ್ಲಿ MTech ಪದವಿಯನ್ನ ಪಡೆದುಕೊಂಡಿದ್ದಾರೆ. 2006ರಲ್ಲಿ IAFನಲ್ಲಿ ಕಮಿಷನ್ ಪಡೆದು ಫೈಟರ್ ಪೈಲಟ್ ತರಬೇತಿಯನ್ನು ಕೂಡ ಪೂರ್ಣಗೊಳಿಸಿದರು. Su-30 MKI, MiG-21, Jaguar ಹೀಗೆ ಅನೇಕ ವಿಮಾನಗಳಲ್ಲಿ ಹಾರಾಟವನ್ನು ಕೂಡ ನಡೆಸಿದ್ದಾರೆ. ಸುಮಾರು 2000 ಗಂಟೆಗಳಿಗೂ ಹೆಚ್ಚು ಹಾರಾಟವನ್ನ ಕೂಡ ನಡೆಸಿದ್ದಾರೆ. ಇನ್ನು 2024ರಲ್ಲಿ ಬಡ್ತಿ ನೀಡಿ ಗ್ರೂಪ್ ಕ್ಯಾಪ್ಟನ್ ಆಗಿ ಇವರನ್ನ ನೇಮಕ ಮಾಡಲಾಯಿತು. ರಷ್ಯಾ ಹಾಗೆ ಭಾರತದಲ್ಲಿ ಬಾಹ್ಯಾಕಾಶ ತರಬೇತಿಯನ್ನ ಕೂಡ ಕಂಪ್ಲೀಟ್ ಮಾಡಿದ್ದಾರೆ. 1984ರಲ್ಲಿ ವಿಂಗ್ ಕಮಾಂಡರ್ ರಾಕೇಶ್ ಶರ್ಮಾ ಅವರು ಸೋವಿಯತ್ ಯೋಜನೆಯಲ್ಲಿ ಬಾಹ್ಯಾಕಾಶ ನಿಲ್ದಾಣಕ್ಕೆ ತೆರಳಿದ್ರು. ಇದಾಗಿ ಬರೋಬ್ಬರಿ 4 ದಶಕಗಳಾದ್ಮೇಲೆ ಗ್ರೂಪ್ ಕ್ಯಾಪ್ಟನ್ Shubhanshu Shukla ಬಾಹ್ಯಾಕಾಶ ಯಾನವನ್ನ ಶುರು ಮಾಡಿದ್ದಾರೆ. ಇದಕ್ಕೂ ಮುಂಚೆ ಅವರ ಆರೋಗ್ಯ ಸ್ಥಿರವಾಗಿರುವಂತೆ ತಿಂಗಳ ಕಾಲ ಅವರನ್ನ ಕ್ವಾರಂಟೈನ್ನಲ್ಲಿ ಇಡಲಾಗಿತ್ತು. 15 ದಿನಗಳ ಪಯಣ ಇವರದ್ದು. ಈ ನಾಲ್ವರು ತಜ್ಞರು ಒಟ್ಟು 60 ವೈಜ್ಞಾನಿಕ ಪ್ರಯೋಗಗಳನ್ನ ನಡೆಸ್ತಾರಂತೆ. ಇದರಲ್ಲಿ 7 ಪ್ರಯೋಗಗಳನ್ನ ಭಾರತೀಯ ಸಂಶೋಧಕರು ಪ್ರಸ್ತಾಪಿಸಿದ್ದಾರೆ. ಗ್ರೂಪ್ ಕ್ಯಾಪ್ಟನ್ ಶುಕ್ಲಾ ಅವರು ಕೆಲವು ಗಣ್ಯ ವ್ಯಕ್ತಿಗಳ ಜೊತೆ ಬಾಹ್ಯಾಕಾಶ ನಿಲ್ದಾಣದಿಂದ ಮಾತನಾಡಲಿದ್ದಾರೆ. Axiom 4 ಮಿಷನ್ ಫ್ಲೋರಿಡಾದ ಕೆನಡಿ ಬಾಹ್ಯಾಕಾಶ ಕೇಂದ್ರದಿಂದ ಯಶಸ್ವಿಯಾಗಿ ಉಡಾವಣೆಯಾದ 10 ನಿಮಿಷಗಳಲ್ಲಿ ನಾವು ಬಾಹ್ಯಾಕಾಶ ತಲುಪಿದ್ದೀವಿ ಅನ್ನೋ ಸಂದೇಶವನ್ನ ಭಾರತೀಯ ಗಗನಯಾತ್ರಿ Shubhanshu Shukla ಕಳಿಸಿದ್ದಾರೆ. ನಮಸ್ಕಾರ ನನ್ನ ಪ್ರೀತಿಯ ದೇಶವಾಸಿಗಳೇ, ಇದೊಂದು ರೋಮಾಂಚನಕಾರಿ ಪ್ರಯಾಣ. 41 ವರ್ಷಗಳ ನಂತರ ನಾವು ಬಾಹ್ಯಾಕಾಶ ತಲುಪಿದ್ದೇವೆ ಅಂತ ಶುಭಾಂಶು ಹೇಳ್ಕೊಂಡಿದ್ದಾರೆ.
नमस्कार मेरे प्यारे देशवासियों, what a ride. 41 साल बाद हम वापस अंतरिक्ष में पहुंच गए हैं और कमाल की राइड थी। इस समय हम 7.5 किलोमीटर प्रति सेकंड की रफ्तार से पृथ्वी के चारों तरफ घूम रहे हैं और मेरे कंधे पे मेरे साथ मेरा तिरंगा है जो मुझे बता रहा है कि नहीं हूँ, मैं आप सबके साथ हूँ। ये मेरी International space Station तक की जर्नी की शुरुआत नहीं है, ये भारत के ह्यूमन स्पेस प्रोग्राम की शुरुआत है। धन्यवाद। जय हिंद, जय भारत।
ನಾವು ಸೆಕೆಂಡ್ಗೆ 7.5 ಕಿಲೋಮೀಟರ್ ವೇಗದಲ್ಲಿ ಭೂಮಿಯ ಸುತ್ತ ಸುತ್ತಾ ಇದ್ದೀವಿ. ನನ್ನ ಹೆಗಲ ಮೇಲೆ ಅಚ್ಚೊತ್ತಿರುವ ಭಾರತೀಯ ತ್ರಿವರ್ಣ ಧ್ವಜ ನಾನು ನಿಮ್ಮೆಲ್ಲರೊಂದಿಗೆ ಇದೇನೆ ಅಂತ ನೆನಪಿಸ್ತಾ ಇದೆ. ಇದು ಕೇವಲ ಅಂತಾರಾಷ್ಟ್ರೀಯ ಬಾಹ್ಯಾಕಾಶಕ್ಕೆ ಪ್ರಯಾಣ ಅಲ್ಲ, ಇದು ಭಾರತದ ಮಾನವ ಸಹಿತ ಬಾಹ್ಯಾಕಾಶ ಪ್ರಯಾಣದ ಆರಂಭ. ನೀವೆಲ್ಲರೂ ಈ ಪ್ರಯಾಣದ ಭಾಗವಾಗಿರಬೇಕು ಅಂತ ನಾನು ಬಯಸ್ತೀನಿ ಅಂತಾನು ಹೇಳ್ಕೊಂಡಿದ್ದಾರೆ.
ಹಲವಾರು ಕಾರಣಗಳಿಂದ Axiom 4 ಮಿಷನ್ ಭಾರತಕ್ಕೆ ಮಹತ್ವವನ್ನು ಪಡೆದುಕೊಂಡಿದೆ. ರಾಕೇಶ್ ಶರ್ಮಾ ಅವರ 1984ರ ಮಿಷನ್ ನಂತರ ಬಾಹ್ಯಾಕಾಶಕ್ಕೆ ಪ್ರಯಾಣಿಸಿದ ಎರಡನೇ ಭಾರತೀಯ ಅನ್ನೋ ಹೆಗ್ಗಳಿಕೆಗೆ Shubhanshu Shukla ಪಾತ್ರರಾಗಿದ್ದಾರೆ. ಜೊತೆಗೆ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣ ತಲುಪುವ ಪ್ರಪ್ರಥಮ ಭಾರತೀಯ ಅವರಾಗಿದ್ದಾರೆ. ಈ ಯೋಜನೆಯಲ್ಲಿ Shubhanshu Shukla NASA ಜೊತೆ ಜಂಟಿ ಸಂಶೋಧನೆಯಲ್ಲಿ ಭಾಗಿಯಾಗಲಿದ್ದಾರೆ. ಇದು ಭಾರತದ ಮಾನವ ಬಾಹ್ಯಾಕಾಶ ಕಾರ್ಯಕ್ರಮದ ಮುನ್ನಡೆಗೆ ಒಂದು ಗಮನಾರ್ಹ ಕೊಡುಗೆಯನ್ನು ಕೊಡುತ್ತೆ. ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲಿನ 14 ದಿನಗಳ ವಾಸ್ತವ್ಯದ ಸಮಯದಲ್ಲಿ ISRO ಹಲವಾರು ರಾಷ್ಟ್ರೀಯ ಸಂಶೋಧನೆಗಳು, ಅಭಿವೃದ್ಧಿ ಪ್ರಯೋಗಾಲಯಗಳು ಹಾಗೆ ಶೈಕ್ಷಣಿಕ ಸಂಸ್ಥೆಗಳು ಮಂಡಿಸಿರುವ 7 ಮೈಕ್ರೋ ಗ್ರಾವಿಟಿ ಪ್ರಯೋಗಗಳನ್ನು ನಡೆಸುತ್ತೆ ಅಂತ ವರದಿಗಳು ಹೇಳ್ತಾ ಇವೆ. ಈ ನಾಲ್ವರು 14 ದಿನಗಳ ಕಾಲ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲಿ 60 ಪ್ರಾಯೋಗಿಕ ಪ್ರಯೋಗಗಳನ್ನ ನಡೆಸ್ತಾರೆ. ಅದರಲ್ಲೂ ಬಹಳ ಇಂಪಾರ್ಟೆಂಟ್ ಅಂದ್ರೆ ಗುರುತ್ವಾಕರ್ಷಣೆ, ಲೈಫ್, ಬಯೋಲಾಜಿಕಲ್, ಭೂಮಿ ವೀಕ್ಷಣೆ, ಮೆಟೀರಿಯಲ್ ಸೈನ್ಸ್ ಬಗ್ಗೆ ಅಧ್ಯಯನ ಹಾಗೆ ಸಂಶೋಧನೆಯನ್ನ ಕೈಗೊಳ್ಳಲಿದ್ದಾರೆ. Shubhanshu Shukla ಹಾಗೇನೆ ಅವರ ಜೊತೆ ಇದ್ದ 3 ಮಂದಿ, ಒಟ್ನಲ್ಲಿ 4 ಮಂದಿ ಬಾಹ್ಯಾಕಾಶಕ್ಕೆ ಯಶಸ್ವಿಯಾಗಿ ಹೋಗಿ ತಲುಪಿದ್ದಾರೆ, ಸೇಫ್ ಆಗಿದ್ದಾರೆ, ಅಲ್ಲಿಂದ ಮೆಸೇಜ್ ಕೂಡ ಕಳಿಸಿದ್ದಾರೆ. ಇನ್ನು ಅವರ ಪ್ರಯೋಗಗಳೆಲ್ಲವೂ ಕೂಡ ಯಶಸ್ವಿಯಾಗಲಿ, ಮತ್ತಷ್ಟು ಸಂಶೋಧನೆಗಳು ಭಾರತಕ್ಕೂ ಕೂಡ ಒಂದಷ್ಟು ಯೂಸ್ಫುಲ್ ಆಗಲಿ, ಭಾರತಕ್ಕೂ ಕೂಡ ಇದು ಮಹತ್ವದಾಗಿರೋದ್ರಿಂದ ಇವರ ಸಂಶೋಧನೆ ಪ್ರಯೋಗಗಳೆಲ್ಲವೂ ಕೂಡ ಭಾರತೀಯರಿಗೂ ಅನುಕೂಲ ಮಾಡಿಕೊಡುತ್ತೆ. 14 ದಿನಗಳ ಮಟ್ಟಿಗೆ ಹೋಗಿರೋದು ಅಂದ್ಕೊಂಡ ಹಾಗೆ ಎಲ್ಲವೂ ಆಗಿ ಸುರಕ್ಷಿತವಾಗಿ ಭೂಮಿಗೆ ಮರಳಲಿ ಅನ್ನೋದೇ ನಮ್ಮೆಲ್ಲರ ಆಶಯ.